Hi friends, ನಮಸ್ತೆ ಎಲ್ರಿಗೂ. Welcome back to my channel. ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೆ, ಸ್ವಪ್ನಶಾಸ್ತ್ರದ ಬಗ್ಗೆ ಕೂಡ ಹೇಳಿ ಮೇಡಮ್ ಅಂತ. ಸೊ ನಿಮ್ಗೇನಾದರೂ ಕನ್ಸು ಬಿದ್ದಿ ಅರ್ಥ ಆಗಿಲ್ವಾ? ಖಂಡಿತ ನನಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಶ್ವೇತವರ್ಣದ ಕುದುರೆ ಕಾಣಿಸಿದ್ರೆ ಏನಪ್ಪಾ ಅಂದ್ರೆ, ಬಿಳಿ ಬಣ್ಣದ ಕುದುರೆ ಕಾಣಿಸಿದ್ರೆ ಏನು, ಅಥವಾ ಅದ್ರ ಮೇಲೆ ಸವಾರಿ ಮಾಡೋ ಥರ ಏನಾದರೂ ಕಾಣಿಸಿದ್ರೆ ಏನ್ ಅರ್ಥ ಇರುತ್ತೆ ಅನ್ನೋದ್ ಬಗ್ಗೆ ತಿಳ್ಕೊಳ್ಳೋಣ. ಯೂಶಲಿ ಬಿಳಿ ಕುದುರೆ ಕಾಣಿಸೋದು ತುಂಬಾನೇ ಕಷ್ಟ. ಅಂದ್ರೆ ನಿಮ್ಗೇನಾದ್ರೂ ಅಂತ ಕನ್ಸು ಬಿದ್ದಿದೆ, ತುಂಬಾ ಒಳ್ಳೆ ಕನ್ಸು ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಯಾವ್ದಾದ್ರು ಹೊಸ ಕೆಲಸಕ್ಕೆ ಕೈ ಹಾಕಿದ್ರೆ ಅಥವಾ ನೀವು ಪಡ್ತಿರೋ ಶ್ರಮಕ್ಕೆ ಮುಂದೆ ಒಳ್ಳೆ ಪ್ರತಿಫಲ ಸಿಗುತ್ತೆ ಅನ್ನೋದು ಇದ್ರ ಸೂಚನೆ ಕೂಡ. ಒಳ್ಳೆ ಕೆಲಸ ಸಿಕ್ಕಿ ನಿಮ್ಗೆ ಒಳ್ಳೆ ಪದವಿನ ಪ್ರಾಪ್ತಿ ಮಾಡ್ತೀರಾ ಅನ್ನೋದೇ ಇದು ಸೂಚನೆ ಕೂಡ ಆಗಿರುತ್ತೆ ಫ್ರೆಂಡ್ಸ್. ಕೆಲಸ ಇಲ್ಲಾಂದ್ರೂ ನೀವೇನಾದ್ರೂ ಬಿಸ್ನೆಸ್ಗೆ ಏನಾದ್ರು ಟ್ರೈ ಮಾಡ್ತಿದ್ರೆ ಖಂಡಿತ ಅದನ್ನ ನೀವು ಮುಂದಕ್ಕೆ ಕೈ ಹಾಕಿ ಮಾಡ್ಬೋದು. ಇದರಿಂದ ಒಳ್ಳೆ ಲಾಭ ಬರುತ್ತೆ ಅಂತ ಸೂಚನೆ ಕೊಡುವಂತಹ ಕನಸಾಗಿದೆ ಇದು. ಹಾಗೆ ಕನ್ಸಲ್ಲಿ ಏನಾದ್ರೂ ನಿಮ್ಗೆ ನಾಯಿ ಕಾಣಿಸುತ್ತೆ ಅಂದ್ರೆ ಕೆಟ್ಟದಾಗುತ್ತೆ ಅಂತ ಹೇಳ್ತಾರೆ. ಬಟ್ ಬಿಳಿಯ ಬಣ್ಣದ ಶ್ವೇತವರ್ಣದ ನಾಯಿ ಕಾಣಿಸಿದ್ರೆ ತುಂಬಾನೇ ಒಳ್ಳೇದು. ಬಿಳಿಯ ಬಣ್ಣದ ನಾಯಿ ಏನಾದ್ರೂ ನಿಮ್ ಕನ್ಸಲ್ಲಿ ಕಾಣಿಸಿದೆ ಅಂದ್ರೆ ತಿಳ್ಕೊಳ್ಳಿ, ಖಂಡಿತ ತುಂಬಾನೇ ಒಳ್ಳೆ ಕನ್ಸು. ಅಥವಾ ಅದ್ರ ಮೇಲೆ ಸವಾರಿ ಮಾಡೋದಾಗಿರ್ಬೋದು, ಅಥವಾ ಅದನ್ನ ಮುದ್ದಾಡ್ತಿರೋ ಹಾಗೆ ನೀವು ಕಾಣಿಸಿದ್ರೆ ನಿಜವಾಗ್ಲೂ ಇನ್ ಕೆಲವು ದಿನಗಳಲ್ಲೇ ನಿಮ್ಗೆ ಧನ ಪ್ರಾಪ್ತಿ ಆಗುತ್ತೆ ಅನ್ನೋ ಸೂಚನೆಯನ್ನ ಅದು ಕೊಡ್ತಾ ಇರತ್ತೆ ಫ್ರೆಂಡ್ಸ್. ಹಾಗೆ ನಿಮ್ ಕನ್ಸಲ್ಲಿ ಏನಾದ್ರೂ ಬಿಳಿ ಬಣ್ಣದ ಪಾರಿವಾಳ ನೋಡಿದ್ರೆ ಅದು ಕೂಡ ತುಂಬಾನೇ ಒಳ್ಳೆ ಕನ್ಸಂತ ಹೇಳ್ಬೋದು. ಶ್ವೇತವರ್ಣದ ಪಾರಿವಾಳ ಕಾಣಿಸೋದ್ರಿಂದ ಅಂತವರು ವಿದೇಶಕ್ಕೆಲ್ಲ ಏನೋ ಕೆಲಸ ಟ್ರೈ ಮಾಡ್ತಾರೆ, ಖಂಡಿತ ಅಬ್ರೋಡಲ್ಲಿ ಕೆಲಸ ಸಿಕ್ಕೋ ಚಾನ್ಸ್ ಅಂತೂ ತುಂಬಾ ಹೈ ಇರುತ್ತೆ. ಹಾಗೂ ವಿದೇಶದ ಏನಾದ್ರು ನೀವು ಕೆಲಸ ಮಾಡ್ತಿದ್ರೆ ಅಲ್ಲಿ ಸನ್ಮಾನ ಪ್ರಾಪ್ತಿಯಾಗುವಂತಹ ಸೂಚನೆ ಕೂಡ ಕೊಡ್ತಾ ಇರುತ್ತೆ. ಈ ಮಾಹಿತಿನ ಎಲ್ಲರೊಂದಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.